ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಂತೂ ಫುಲ್ ನೈಟ್ ನಮ್ಮೂರಲ್ಲಿ ಫುಲ್ ನೈಟ್ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿತ್ತು. ಫುಲ್ ನೈಟ್ ಮಳೆ ಆಯಿತು. ಬೆಳಿಗ್ಗೆ ನಸ್ಕಿನ ಜಾವ ಮಳೆ ಏನು ನಿಂತ್ಕೊಂತು. ಮಳೆ ನಿಂತ್ಕೊಂಡ ತಕ್ಷಣವೇ ಕಪ್ಪೆಗಳ ಅರಚಾಟ ಸ್ಟಾರ್ಟ್ ಆಯಿತು. ಇವತ್ತಂತೂ ನಮಗೆ ಗುಡ್ ಮಾರ್ನಿಂಗ್ ಕಪ್ಪೆಗಳೇ ಹೇಳಿವೆ. ಕಪ್ಪೆಗಳ ಸದ್ದಿಂದನೇ ನಾವು ಎದ್ದೇಳಿದ್ದು ಎದ್ದಿದ್ದು ಎದ್ದಿದ್ದು ಇವತ್ತು. ಸೊ ಮಳೆ ಯಾವ ರೀತಿ ಆಗಿದೆ ಅಂತ ನೋಡೋಣ ಅಂತ ಹೊರಗಡೆ ಬಂದಿದ್ದೆ. ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿ ಮಳೆ ಬಿದ್ದಿದೆ ಈ ಫುಲ್ ನೈಟು. ಆರೂವರೆ ಆದರೆ ಇನ್ನೂ ಯಾರು ಬೀದಿ ದೀಪ ಆಫ್ ಮಾಡೋರೇ ಇಲ್ಲ. ಓಕೆ, ನೋಡಿ ಎಷ್ಟು ಮಳೆ ಆಗಿದೆ ಅಂತ ಅಂದರೆ, ಈ ರೀತಿ ಮಳೆ ಆದರೆ ನಮ್ಮ ಸೈಡಲ್ಲೆಲ್ಲ ಇವಾಗ ತರಕಾರಿ ಎಲ್ಲನೂ ಬೆಳೆಸಿರ್ತಾರೆ. ಸಿಕ್ಕಾಪಟ್ಟೆ ತರಕಾರಿ ತರಕಾರಿ ಬೆಳೆ ಬರುತ್ತೆ. ತುಂಬ ಫ್ರೆಶ್ ಆಗಿರೋ ತರಕಾರಿ ಅಂತೂ ಮಾರ್ಕೆಟ್ ಬಂದೇ ಬರುತ್ತೆ ಇವಾಗ. ಅಂದರೆ ಅಷ್ಟು ಮಳೆ ಆಗಿದೆ. ಇವತ್ತೊಂದಿನ ಅಲ್ಲ, ಇವಾಗಂತೂ ಒಂದು ವೀಕ್ ಆಯಿತು. ಡೈಲಿ ಮಾರ್ನಿಂಗ್ ಡೇ ಟೈಮ್ನಲ್ಲೂ ಕೂಡ ಅಷ್ಟೇ ಸ್ವಲ್ಪ ಮಳೆ ಬೀಳೋದು, ಸ್ವಲ್ಪ ಕಡಿಮೆ ಆಗೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಓಕೆ, ಇವಾಗ ಕೆಲಸಕ್ಕೆ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಗುಂಡನೇ ನಮಗೆ ಹಾಲನ್ನ ತರಬೇಕು ಅಂತ ಹೋಗ್ತಾ ಇದ್ದಾನೆ. ರೆಗ್ಯುಲರ್ ಅವ್ರ ಪಾಪಾಜಿ ಹೋಗ್ತಾ ಇರ್ತಾರಲ್ವ, ಸೊ ಆವಾಗ ನೋಡ್ತಾ ಇರ್ತಾರೆ ಮಕ್ಕಳು, ಎಲ್ಲನೂ ಗಮನಿಸ್ತಾ ಇರ್ತಾರೆ. ನಾವು ಮಾಡೋ ಪ್ರತಿಯೊಂದು ಕೆಲಸನೂ ಅವ್ರು ಗಮನಿಸ್ತಾ ಇರ್ತಾರೆ. ಸೊ ನಾನು ಕೂಡ ಹಾಲು ತೊಗೊಂಬರ್ತೀನಿ ಅಂತ ಹೇಳಿ ಕ್ಯಾಪೆಲ್ಲ ಹಾಕ್ಕೊಂಡು ರೆಡಿಯಾಗಿ ಕ್ಯಾನ್ ತೊಗೊಂಡು ಕೆಳಗಡೆ ಇಳಿದು ಹೋಗ್ತಾ ಇದ್ದಾನೆ. ಸೊ ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಲೈಟಾಗಿ ಇರಲಿ ಅಂತ, ಇವತ್ತು ಒಂದು ವಾರದಲ್ಲಿ ಒಂದು ದಿನನಾದರೂ ಇರಲಿ ಅಂತ ಹೇಳ್ಬಿಟ್ಟು ಮ್ಯಾಗಿನ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಮಕ್ಕಳಲ್ವಾ, ಮಕ್ಕಳು ಏನು ಹೇಳ್ತಾರೋ ಅದೇ ಆಗಬೇಕು. ಅವ್ರ ಮಾತು ಕೇಳೋದೇ ಇಲ್ಲ. ಬೇಡ, ಹೆಲ್ದಿ ಅನ್ಹೆಲ್ದಿ ಆಗುತ್ತೆ, ಬೇಡ ಅಂದರೂ ಕೇಳೋದಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಾರಿ ನಾವು ಮಕ್ಕಳ ಮಾತನ್ನು ಕೇಳಲೇಬೇಕಾಗತ್ತಲ್ವ. ಸೊ ನಾನು ಇರಲಿ ಅಂತ ಹೇಳ್ಬಿಟ್ಟು ಮ್ಯಾಗಿನ ಮಾಡ್ಕೋತಾ ಇದ್ದೀನಿ. ಯಾರು ಏನು ಅಂದ್ಕೊಳ್ಳೋಕೆ ಹೋಗ್ಬಿಡಿ, ಎಣ್ಣೆ ಏನು ಈ ರೀತಿ ಇದೆಯಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ಅದು ಎಣ್ಣೆ ನಾನು ನಿನ್ನೆ ಆ ಚುರುಮುರಿ ಚೋಡ ಮಾಡ್ಕೊಂಡಿದ್ದೆ, ಅದರಲ್ಲಿ ಜಾಸ್ತಿ ಆಗಿತ್ತು ಎಣ್ಣೆ, ಅದನ್ನ ತೆಗೆದಿರೋ ಎಣ್ಣೆ ಅದು. ಸ್ವಲ್ಪ ಒಂದು ನೈಟ್ ಅಷ್ಟೇ ಇಟ್ಟಿದ್ದೀನಿ ನಾನು. ಜಾಸ್ತಿ ಎಣ್ಣೆನೂ ಈ ರೀತಿ ಕರೆದ್ಬಿಟ್ಟು ಇಡೋಕ್ಕೆ ಹೋಗೋದಿಲ್ಲ. ಸೊ ಅದೇ ಎಣ್ಣೆಗೇನೆ ಹಾಗೆ ಮಾಡ್ಕೊಳ್ಳೋದು ಬೇಡ. ಮ್ಯಾಗಿನ ಹಂಗೆ ಮಾಡಿಕೊಂಡ್ರೆ ಏನು ನೀರಲ್ಲಿ ಹಾಕಿ ಬೇಯಿಸ್ಬಿಟ್ಟು ಕೊಡೋದ್ರು ಕೆಡ್ ಕೊಡೋದಕ್ಕಿಂತ ಈ ರೀತಿ ಸ್ವಲ್ಪ ಒಗ್ಗರಣೆ ಮಾಡಿಬಿಟ್ಟು ಮನೇಲಿರೋ ತರಕಾರಿಗಳನ್ನು ಹಾಕಿ ಒಗ್ಗರಣೆ ಮಾಡಿ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ರೀತಿ ಮಾಡಿಕೊಟ್ರೆ ಮಕ್ಕಳಿಗೂ ಹೆಲ್ದಿಯಾಗಿರುತ್ತೆ. ಅದೇ ರೀತಿ ಮಕ್ಕಳು ತಿನ್ನಬೇಕನ್ನುವಂಥ ಆಸೆನೂ ಪೂರೈಸ್ದಂಗೆ ಆಗುತ್ತೆ ಅಲ್ಲ ಅಂತ ಅಂತ ಹೇಳ್ಬಿಟ್ಟು ನಾನು ಮ್ಯಾಗಿನ ಈ ರೀತಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪನ ಬಿಸಿ ಮಾಡೋಕ್ಕಿಟ್ಟು, ಬಿಸಿ ಆದಮೇಲೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆ, ಸಾಸಿವೆ ಎಲ್ಲನೂ ಹಾಕೋತೆ ಹಾಕ್ಕೊಂಡು ನಾನಿಲ್ಲಿ ಕ್ಯಾಪ್ಸಿಕಮ್ ಮಾತ್ರ ಇತ್ತು ನಮ್ಮ ಮನೇಲಿ, ಸೊ ನಾನು ಕ್ಯಾಪ್ ಕ್ಯಾಪ್ಸಿಕಮ್ ಮಾತ್ರನ ಮಾತ್ರನೇ ಹಾಕಿದ್ದೀನಿ. ನಿಮ್ಮ ಹತ್ರ ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ ಮತ್ತು ಆಲೂಗೆಡ್ಡೆ, ಅದೇ ರೀತಿ ಫ್ಲವರು ಮತ್ತು ಬಟಾಣಿ ಎಲ್ಲನೂ ಎಲ್ಲ ರೀತಿ ತರಕಾರಿಗಳನ್ನ ಹಾಕ್ಬಿಟ್ಟು ಮಾಡಿಕೊಟ್ರೆ ಮಕ್ಳಿಗೂ ಕೂಡ ಹೆಲ್ದಿಯಾಗಿರುತ್ತೆ. ನಮ್ಮ ಮಕ್ಕಳು ಆಸೆನೂ ನಾವು ಪೂರೈಸಿದಾಗುತ್ತೆ. ಆ್ಯಕ್ಚುಲಿ ನಾವು ಮ್ಯಾಗಿನ ಮಾಡಿಕೊಡ್ಲೇಬಾರ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಾರಿ ಮಕ್ಕಳು ಹಿಡಿದಿದ್ದೇ ಹಠ, ಬೇ ಬೇಡ ಅನ್ನೋಕ್ಕಾಗೋದಿಲ್ಲ. ಸೊ ಇಲ್ದಿದ್ರೆ ಮತ್ತೆ ಇನ್ನೇನೋ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗ ಏನು ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಏನೋ ಇರಲಿ, ಒಂದು ತಿಂಗ್ ತಿಂಗ್ಳಿಗೊಂದು ಸಾರಿನೋ ಅಥವಾ ಹದಿನೈದು ದಿನಕ್ಕೊಂದು ಸಾರಿನೋ ಈ ರೀತಿ ನಾವು ಮಾಡಿಕೊಟ್ರೆ ಅವ್ರಿಗೂ ಅವರು ಕೂಡ ನಾವು ಮತ್ತೆ ಹೆಲ್ದಿಯಾಗಿರೋ ಫುಡ್ನ ಕೊಟ್ಟಾಗ ಅವರು ಕೊಡ್ತಾ ಅವರು ತಿಂತಾ ಇರ್ತಾರೆ. ಸ್ವಲ್ಪನೇ ಸ್ವಲ್ಪ ಕ್ಯಾರೆಟ್ ಇತ್ತು, ನಾನು ನಿಮಗೆ ಯಾವಾಗಲೇ ಕ್ಯಾಪ್ಸಿಕಮ್ ಮಾತ್ರ ಹಾಕಿದೆ ಅಂತ ಹೇಳಿದಲ್ವ, ಸೊ ಆದರೆ ಸ್ವಲ್ಪನೇ ಇತ್ತು ಕ್ಯಾರೆಟು, ಒಂದು ಅರ್ಧ ಹೋಳಾಗೋಷ್ಟು ಮಾತ್ರ ಇತ್ತು. ಸೊ ಅದೊಂದನ್ನು ಹಾಕಿ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ಜಾಸ್ತಿ ತರಕಾರಿಗಳಿದ್ದರೆ ನೀವು ಸೇರಿಸ್ಕೊಂಡು ಈ ರೀತಿ ನಾವು ಶಾವಿಗೆ ಉಪ್ಪಿಟ್ಟೆಲ್ಲ ಮಾಡ್ತಾ ಇರ್ತೀವಲ್ವ, ಸೊ ಆ ರೀತಿ ಸ್ವಲ್ಪ ಒಗ್ಗರಣೆನ ಮಾಡಿಬಿಟ್ಟು ಸ್ವಲ್ಪ ನೀರನ್ನ ಹಾಕೋತೀನಿ ಹಾಕೋತಿದ್ದೀನಿ ಇವಾಗ. ಇದನ್ನು ಇದು ಜಾಸ್ತಿ ಏನು ಸಾಫ್ಟಾಗಿ ಫ್ರೈ ಆಗಬೇಕು ಅಂತ ಏನಿಲ್ಲ ಅಲ್ವಾ, ಏನಿಲ್ಲ. ಸೊ ಸ್ವಲ್ಪನೇ ಫ್ರೈ ಆದರೆ ಸಾಕು, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಅಷ್ಟೇ. ಹಾಕಿ ಮಾಡಿಕೊಂಡು ನೀರನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನ ಇಟ್ಕೊಂಡ್ರೆ ಬೆಟರು, ಯಾಕೆಂದರೆ ಮ್ಯಾಗಿ ಬೇಗ ಕುದಿಯೋದೇ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನ ಇಟ್ಕೊಂಡು ನೀರು ಕುದಿ ಬರೋವರೆಗೂ ವೇಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಮೂರು ಮ್ಯಾಗಿನ ತೊಗೊಂಡಿದ್ದೀನಿ. ಮತ್ತು ಬೇರೆ ಒಂದು ಎಲ್ಲಿ ಬೇರೆ ಒಂದು ಏನು ಮಾಡಬೇಕು ಟಿಫನ್ ಅಂತ ಹೇಳ್ಬಿಟ್ಟು ಎಲ್ರಿಗೂ ಆಗುವಷ್ಟು ಮೂರು ಮ್ಯಾಗಿ ರೋಲ್ನ, ಅಂದರೆ ನಾನು ಇಪ್ಪಿ ರೋಲ್ನ ತೊಗೊಂಡಿದ್ದೀನಿ. ಇಪ್ಪಿ ರೋಲ್ನ ತೊಗೊಂಡು ಅದಕ್ಕೆ ಮೂರು ಮಸಾಲೆ ಪ್ಯಾಕೆಟ್ ಬಂದಿರುತ್ತೆ ಅಲ್ವಾ, ಸೊ ಆ ಮಸಾಲೆ ಪ್ಯಾಕೆಟ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಮೂರು ಇಪ್ಪಿನ ರೋಲ್ನ ನಾನಿಲ್ಲಿ ಕುದಿಯುವಂಥ ಮಸಾಲೆ ನೀರಿನಲ್ಲಿ, ಒಗ್ಗರಣೆ ನೀರಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಸ್ವಲ್ಪ ಹೊತ್ತು ಅದನ್ನು ಬೇಯಕ್ಕೆ ಬಿಡಬೇಕಾಗತ್ತೆ. ಮ್ಯಾಗಿನ ಆದಷ್ಟು ಜಾಸ್ತಿ ಬೇಯಿಸಿ ಮಕ್ಕಳಿಗೆ ಕೊಡಿ, ಯಾಕೆಂದರೆ ಆದಷ್ಟು ಡೈಜೆಷನ್ ಸರಿಯಾಗಿ ಆಗೋದಿಲ್ಲ ನಾವು ಸರಿಯಾಗಿ ಬೇಯಿಸ್ಕೊಳ್ದೆ ಹೋದರೆ. ಸೊ ಹಂಗಾಗಿ ಜಾಸ್ತಿ ನೀರನ್ನ ಇಟ್ಬಿಟ್ಟು ನೀವು ಅದು ಹೇಳ್ತಾರೆ ಗೊತ್ತಾ, ಕುಡಿಲೂಬಹುದು ಮ್ಯಾಗಿನ ತಿನ್ನಲೂಬಹುದು ಅಂತ. ಸೊ ಆ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು ಮಕ್ಕಳಿಗೂ ಕೂಡ. ಇವಾಗ ಒಂದೊಂದೇ ಮ್ಯಾಗಿ ಪ್ಯಾಕೆಟ್ನ, ಮ್ಯಾಗಿ ಮಸಾಲೆ ಪ್ಯಾಕೆಟ್ನ ಅದೇ ಮ್ಯಾಗಿ ರೋಲ್ಗೆ ಒಂದೊಂದು ಮ್ಯಾಗಿ ರೋಲ್ಗೆ ಒಂದೊಂದು ಮಸಾಲೆ ಪ್ಯಾಕೆಟ್ನ ಹರಿದ್ಬಿಟ್ಟು ಹಾಕ್ತೀನಿ. ಈ ರೀತಿ ಮೇಲ್ಗಡೆ ಹಾಕೋದ್ರಿಂದ ಮಸಾಲೆನೂ ಕೂಡ ಮ್ಯಾಗಿ ರೋಲ್ಗೆ ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗುತ್ತೆ. ಸೊ ಹಂಗಾಗಿ ಒಂದು ಆ ಮ್ಯಾಗಿ ರೋಲ್ಗೆ ಅದೇ ಮ್ಯಾಗಿ ಪ್ಯಾಕೆಟ್ ಮಸಾಲೆನ ಒಂದೊಂದೇ ಒಂದೊಂದೇ ಹಾಕ್ತಾ ಹಾಕ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲನೂ ಹಾಕಿದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತೀನಿ. ಆದಷ್ಟು ಮ್ಯಾಗಿನ ನೀವು ಎಷ್ಟು ಕುದಿಸ್ಕೊತೀರೋ ಅಷ್ಟು ಚೆನ್ನಾಗಿ ಮಕ್ಕಳಲ್ಲಿ ಡೈಜೆಷನ್ ಆಗುತ್ತೆ ಮ್ಯಾಗಿ ಅನ್ನೋದು. ಯಾಕೆಂದರೆ ಮಕ್ಕಳಿಗೆ ಡೈಜೆಷನ್ ಸಿಸ್ಟಮು ಅಷ್ಟೊಂದು ಸರಿಯಾಗಿರೋದಿಲ್ಲ. ಸೊ ಹಂಗಾಗಿ ನಾವು ಅರ್ಧಂಬರ್ಧ ಬೇಯಿಸಿ ಮಗು ಮಗು ಮಕ್ಕಳಿಗೆಲ್ಲ ಆಹಾರನ ಕೊಡೋದ್ರಿಂದ ಮಕ್ಕಳಿಗೆ ಹೊಟ್ಟೆ ರೀತಿ ಸಂಬಂಧಿತ ಸ್ವಲ್ಪ ಪ್ರಾಬ್ಲಮ್ಗಳು ಆಗೋದು ಕಾಮನ್ನು. ಸೊ ಹಾಗಾಗಿ ಅದರಲ್ಲೂ ಈ ರೀತಿ ಮ್ಯಾಗಿ ಎಲ್ಲನೂ ಮಾಡಿದಾಗ ಆದಷ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಕೊಡ್ ಕೊಡೋದು ಮಕ್ಕಳಿಗೆ ಒಳ್ಳೆಯದು. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು ಅರ್ಧ ಮಟ್ಟಿಗೆ ಇವಾಗ ಮ್ಯಾಗಿ ಕುದ್ದಿದೆ. ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಯಾಕೆ ಅಂದರೆ ಆವಾಗಲೇ ಮಸಾಲೆ ಹಾಕಿದ್ದೆ ಅಲ್ವಾ, ನಾನು ಆವಾಗ ಅದನ್ನೇನು ಮಿಕ್ಸ್ ಮಾಡಿರಲಿಲ್ಲ. ಇವಾಗ ಚೆನ್ನಾಗಿ ಅದನ್ನ ಒಂದು ಸಾರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಂದು ಹತ್ತು ನಿಮಿಷ ನಾನು ಕುದಿಸ್ಕೊಂಡು ತೊಗೋತೀನಿ. ಅಕಸ್ಮಾತ್ ಮ್ಯಾಗಿನಲ್ಲಿ ನೀರೇನಾದರೂ ಕಡಿಮೆ ಅನಿಸಿದ್ರೆ ಮತ್ತೆ ಸ್ವಲ್ಪ ಸೈಡಲ್ಲಿ ನೀರನ್ನ ಕುದಿಯೋಕ್ಕಿಟ್ಟು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮತ್ತೆ ಮ್ಯಾಗಿನಲ್ಲಿ ಸೇರಿಸಿ ಒಂದು ಸಾರಿ ಮಿಕ್ಸ್ ಮಾಡಿಬಿಟ್ಟು ನೀವು ಮತ್ತೆ ಒಂದು ಸಾರಿ ಮ್ಯಾಗಿನ ಕುದಿಸ್ಕೊಳ್ಳಿ. ಅದು ಅದನ್ನು ಹೊರತುಪಡಿಸಿ ನೀವು ಮ್ಯಾಗಿನಲ್ಲಿ ನೀರು ಖಾಲಿಯಾಗಿದೆ ಅಂತ ಹೇಳಿಬಿಟ್ಟು ಅರ್ಧಂಬರ್ಧ ಬೆಂದಿರೋ ಮ್ಯಾಗಿನ ಮಕ್ಕಳು ಕೊಡೋಕೆ ಹೋಗಬೇಡಿ. ಯಾಕೆ ಅಂದರೆ ಮಕ್ಕಳು ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ. ಅದರಲ್ಲೂ ಇಂಥ ಫುಡ್ನ ಮಕ್ಕಳಿಗೆ ಕೊಡಲೇಬಾರ್ದು. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಈ ರೀತಿ ಟೈಮ್ಗಳಲ್ಲಿ ಕೊಡಬೇಕಾಗತ್ತೆ ಅಲ್ವಾ. ಆವಾಗ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಅದರಲ್ಲೂ ಕ ಅದ್ರ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಈ ರೀತಿ ಮಗ ತಿಂಡಿ ಈ ರೀತಿ ಎಲ್ಲ ಟಿಫನ್ ಆಗ್ಬೋದು, ಏನೇ ಒಂದು ಕೊಟ್ಟರು ಈ ರೀತಿ ಫುಡ್ನ ಕೊಡಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಕ್ಕಳಿಗೆ ಆಸೆ ಪೂರೈಸೋರ್ಗೆ ಮಾತ್ರ ಸ್ವಲ್ಪನೇ ಕೊಟ್ಬಿಡಿ ಅಷ್ಟೇ ನಾಲ್ಗೆ ರುಚಿಗೆ. ಸೊ ಇವಾಗ ಮ್ಯಾಗಿ ಕಂಪ್ಲೀಟ್ ಆಗಿದೆ. ಆದರೂ ಕೂಡ ಸ್ವಲ್ಪ ನೀರು ಕಡಿಮೆ ಆಗಿದೆ ನಾನು ಮಾಡಿರೋದ್ರಲ್ಲೂ ಕೂಡ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಮ್ಯಾಗಿ ಎಲ್ಲ ಕಂಪ್ಲೀಟಾಗಿ ರೆಡಿ ಆಯಿತು. ಈ ರೀತಿ ಬಂದಿದೆ. ಮ್ಯಾಗಿನ ನಾವು ಬೇಯಿಸ್ಕೊಂಡಾದ್ಮೇಲೆ ಸ್ವಲ್ಪ ಮ್ಯಾಗಿ ಮಿಂಚಕ್ಕೆ ಸ್ಟಾರ್ಟ್ ಆಗುತ್ತೆ, ಊದ್ಕೊಂಡಿರುತ್ತೆ ಮ್ಯಾಗಿ ಎಳೆಗಳು ಸ್ವಲ್ಪ ಊದ್ಕೋಬೇಕು. ಆ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಕ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಂದ್ಕೊಂಡು ಪರ್ಫೆಕ್ಟಾಗಿ ಬೆಂದಿದೆ ಅಂತ ನಮ್ಗೆ ಅರ್ಥ. ಸೊ ಇವಾಗ ನನ್ನ ಮಕ್ಕಳು ಕೂಡ ತಿಂತಾಯಿದ್ದಾರೆ. ಅದು ಏನು ಮಜಾನೋ ಗೊತ್ತಿಲ್ಲ, ಅದೇನು ಇಷ್ಟ ಆಗುತ್ತೋ ಅವರಿಗೆ ಎಳೆಗಳು, ಅದು ಎಳೆ ಎರೆ ಹುಳು ಹುಳ ತಿನ್ನೋದು. ಸೊ ಟಿಫನ್ ಎಲ್ಲನೂ ಆದಮೇಲೆ ಮನೇನ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಒಗ್ದಾಕಿ ಮತ್ತು ಪಾತ್ರೆ ಎಲ್ಲನೂ ಟಿಫನ್ ಮಾಡಿರೋ ಪಾತ್ರೆಗಳಿತ್ತು ಸಿಂಕಲ್ಲಿ, ಸೊ ಅದೆಲ್ಲನೂ ಕ್ಲೀನ್ ಮಾಡ್ಕೊಂಡಾದಮೇಲೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದರು ನನ್ನ ಹಸ್ಬೆಂಡು. ಸೊ ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಸಿಂಪಲ್ಲಾಗಿ ಬದನೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಏನಿಲ್ಲ, ಸ್ವಲ್ಪ ಈರುಳ್ಳಿ ಮತ್ತು ಮಸಾಲೆ ಕುಡಿಸಿರುವಂಥ ಖಾರ ಇರುತ್ತೆ ನಮ್ಮ ಹತ್ರ. ಸೊ ಮಸಾಲೆ ಕುಡಿಸಿರುವಂಥ ಖಾರನ ಸೇರಿಸಿ ಬಳಸ್ಕೊಂಡು ನಾನಿಲ್ಲಿ ಬದನೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನಾನು ಇವತ್ತು ಫ್ರೆಶ್ ಆಗಿ ಬೆಣ್ಣೆನೂ ಕೂಡ ತೆಗೆದಿದ್ದೆ, ಮಜ್ಜಿಗೆನೂ ಕೂಡ ಬಂದಿತ್ತು. ಸೊ ಹಾಗಾಗಿ ಆ ಮಜ್ಜಿಗೆನ ಬಳಸ್ಕೊಂಡು ಇವತ್ತು ಮಜ್ಜಿಗೆ ಸಾಂಬಾರನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಬದನೆಕಾಯಿ ಪಲ್ಯನ ಮಾಡಿದಾಗ ಮಜ್ಜಿಗೆ ಸಾಂಬಾರನ್ನ ಮಾಡಿದ್ರೆ ಮತ್ತೆ ಸ್ವಲ್ಪ ಜಾಸ್ತಿ ಊಟ ಮಾಡ್ತಾರೆ ನನ್ನ ಹಸ್ಬೆಂಡು. ಸೊ ಹಂಗಾಗಿ ಇವತ್ತು ಮಜ್ಜಿಗೆ ಮಜ್ಜಿಗೆನೂ ಇತ್ತಲ್ವ, ಸೊ ಮಜ್ಜಿಗೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಮಜ್ಜಿಗೆ ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಜಜ್ಜಿ ತೊಗೊಂಡಿದ್ದೀನಿ. ಅದೇ ರೀತಿ ಬೆಳ್ಳುಳ್ಳಿನೂ ಕೂಡ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಕರಿಬೇವನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸಿಂಪಲ್ಲಾಗಿ ಒಗ್ಗರಣೆನ ಮಾಡ್ಕೋತೀನಿ. ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ತೀನಿ. ಮಜ್ಜಿಗೆ ಸಾಂಬಾರಿಗೆ ಆದಷ್ಟು ಜಾಸ್ತಿ ಸಾಸಿವೆನ ಯೂಸ್ ಮಾಡ್ಕೋತೀನಿ. ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಆದರೆ ಮಜ್ಜಿಗೆ ಸಾಂಬಾರು ಅನ್ನೋದು ತಿನ್ನೋದಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕುಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದೇ ರೀತಿ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಸ್ಟೌವ್ನ ಲೋ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ನಾವು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಮಜ್ಜಿಗೆ ಸಾಂಬಾರನ್ನ ಮಾಡ್ಕೋಬೇಕಾದ್ರೆ ಒಳ್ಳೆ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡರ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಕೆಲವರು ಇದಕ್ಕೆ ಶುಂಠಿನ ಸೇರಿಸ್ಕೊತಾರೆ, ಬಟ್ ನನ್ನ ಹಸ್ಬೆಂಡು ಶುಂಠಿನ ತಿನ್ನೋದಿಲ್ಲ. ಬಾಯಿಗೆಲ್ಲ ಶುಂಠಿ ಏನಾದರೂ ಊಟ ಮಾಡಬೇಕಾದ್ರೆ ಬಾಯಿಗೆ ಶುಂಠಿ ಬಂದರೆ ಅವರು ಊಟನೇ ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ನಾನು ಶುಂಠಿನ ಜಾಸ್ತಿ ಬಳಸೋಕ್ಕೆ ಹೋಗೋದಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇರ್ತೀನಿ. ಅದೇ ರೀತಿ ನಾನಿಲ್ಲಿ ಸ್ವಲ್ಪ ಟೇಸ್ಟ್ಗೋಸ್ಕರ ಹಿಂಗನ್ನ ಹಾಕ್ತಾ ಇದ್ದೀನಿ. ಕೆಲವರು ಹಿಂಗನ್ನ ಬಳಸೋ ಬಳಸೋದು ಅಷ್ಟೊಂದು ಇಷ್ಟ ಇಷ್ಟಪಡೋದಿಲ್ಲ, ಸೊ ಹಂಗಾಗಿ ಸ್ಕಿಪ್ ಮಾಡ್ಕೋಬೋದು. ನಾವು ಹಿಂಗನ್ನ ಬಳಸ್ತಾ ಇರ್ತೀವಿ. ಸೊ ನಾನು ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ಫ್ರೆಶ್ ಆಗಿರುವಂಥ ಮಜ್ಜಿಗೆನ ಹಾಕ್ತಾ ಇದ್ದೀನಿ. ಮಜ್ಜಿಗೆನ ಹಾಕಬೇಕಾದ್ರೆ ಸ್ಟೌವ್ನ ಆಫ್ ಮಾಡಿಬಿಟ್ಟು ಮಜ್ಜಿಗೆನ ಹಾಕಿ. ನಾನು ತೋರಿಸಲಿಲ್ಲ, ಸ್ಟೌವ್ನ ಸ್ಟೌವ್ನ ಆಫ್ ಮಾಡಿದ್ದೀನಿ, ಬಟ್ ತೋರಿಸಿಲ್ಲ ಅಷ್ಟೇ. ಸ್ಟೌವ್ನ ಆಫ್ ಮಾಡಿಬಿಟ್ಟು ಆದಷ್ಟು ಕೆಳಗಡೆ ಇಳಿಸಿ ಮಜ್ಜಿಗೆನ ಹಾ ಮಜ್ಜಿಗೆನ ಹಾಕಿದ್ರೆ ತುಂಬಾ ಒಳ್ಳೆಯದು. ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ನಾನು ಅಲ್ಲೇ ಸ್ಟವ್ ಮೇಲೆ ಇಟ್ಟು ಮಜ್ಜಿಗೆನ ಹಾಕಿದ್ದೀನಿ. ನೀವು ಕೆಳಗಡೆ ಇಳಿಸ್ಬಿಟ್ಟು ಮಜ್ಜಿಗೆನ ಹಾಕಿ. ನಾನು ಕೂಡ ಇವಾಗ ಕೆಳಗಡೆ ಇಳಿಸ್ತೀನಿ. ಇದ್ರ ಜೊತೆಗೆ ನಾನು ಚಪಾತಿ ಮತ್ತು ಅನ್ನ ಸಾಂಬಾರನ್ನು ಮಾಡ್ಕೊಂಡಿದ್ದೆ. ಇವತ್ತಿನ ಮಧ್ಯಾಹ್ನ ಲಂಚ್ recipe ಚಪಾತಿ, ಬದನೆಕಾಯಿ ಪಲ್ಯ, ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಸಾಂಬಾರು ಇತ್ತು. ಊಟ ಮಾಡ್ಕೊಂಡು ಕೂಡ ಹೋದರು ಮಧ್ಯಾಹ್ನ ಬಂದುಬಿಟ್ಟು ನನ್ನ ಹಸ್ಬೆಂಡು. ಹಾಗೆ ಸಾಯಂಕಾಲ ಆರು ಗಂಟೆ ಆರೂವರೆ ಅನ್ನೋಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಈ ವಾರ ಅಂತೂ ಫುಲ್ ಮಳೆ ತುಂಬಾ ಚೆನ್ನಾಗಾಗಿದೆ ನಮ್ಮ ಸೈಡಲ್ಲಿ. ಇಡೀ ದಿನ ತುಂತುರು ಮಳೆ ರೀತಿ ಮಲೆನಾಡು ಸೈಡಲ್ಲಿ ಆಗೋ ರೀತಿ ಮಳೆ ಅಂತೂ ಇದ್ದೇ ಇರುತ್ತೆ. ಸಿಕ್ಕಾಪಟ್ಟೆ ತಣ್ಣಗಿರೋ ಕ್ಲೈಮೇಟ್ ಕೂಡ ಇದೆ. ಅದೇ ರೀತಿ ಆಷಾಢ ಅಲ್ವಾ, ಗಾಳಿ ಕೂಡ ಅಷ್ಟೇ ಚೆನ್ನಾಗಿ ಬೀಸ್ತಾ ಇದೆ. ಸೊ ಮಧ್ಯಾಹ್ನ ಸಾಯಂಕಾಲ ದೀಪ ಎಲ್ಲ ಹಚ್ಬಿಟ್ಟು ಮ ನೈಟ್ ಡಿನ್ನರ್ಗೆ ಏನಾದರೂ ಅಡುಗೆನ ಮಾಡ್ಕೋಬೇಕು ಅಂತ ಅಡುಗೆ ಮನೆ ಕಡೆ ಬಂದಿದ್ದೆ. ಮಧ್ಯಾಹ್ನಕ್ಕೆ ಮಿಕ್ಕಿರೋದು ಏನಿದೆ ಅಂತ ನೋಡ್ತಾ ಇದ್ದೆ. ಮಧ್ಯಾಹ್ನ ಮಿಕ್ಕಿರೋದು ಸ್ವಲ್ಪ ಸಾಂಬಾರಿತ್ತು, ಮತ್ತು ಅದೇ ರೀತಿ ಸ್ವಲ್ಪ ಅನ್ನನೂ ಮಿಕ್ಕಿತ್ತು. ಚಪಾತಿ ಮತ್ತು ಪಲ್ಯ ಖಾಲಿಯಾಗಿತ್ತು. ಅದಕ್ಕೆ ಅದಕ್ಕೋಸ್ಕರನೇ ಸ್ವಲ್ಪ ನಾನು ಮೆಂತ್ಯನ ಬಳಸ್ಕೊಂಡು ಪಪ್ಪುನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ನಾನು ಬೇಳೆನ ಹಾಕಿ ಕುದಿಯೋಕ್ಕಿಟ್ಟಿದ್ದೆ. ಅದೇ ರೀತಿ ಸೈಡಲ್ಲಿ ಸ್ವಲ್ಪ ಚಪಾತಿ ಹಿಟ್ಟನ್ನು ಕೂಡ ನಾದಿ ಇಟ್ಕೊಂಡಿದ್ದೀನಿ. ಇದೇ ಈ ರೀತಿ ಅಡುಗೆ ಮಾಡ್ತಾ ಮಾಡ್ತಾನೆ ನಾನು ಆರುಗೆ ಹೋಮ್ವರ್ಕ್ ಕೂಡ ಮಾಡಿಸ್ಬೇಕಾಗತ್ತೆ. ಸೊ ಹಂಗಾಗಿ ನಾನು ಬೇಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಡುಗೆ ಮಾಡಿ ಮತ್ತು ಆರುಗೆ ಹೋಮ್ವರ್ಕ್ ಮಾಡೋ ಮಾಡಿಸೋ ಅಷ್ಟರಲ್ಲಿ ಎಂಟು ಗಂಟೆ ಆಗುತ್ತೆ. ಎಂಟು ಗಂಟೆಗೆ ಊಟ ಮಾಡಿಸಿ ಬೇಗ ಮಲಗಿಸಿದ್ರೆ ಮಗಳು ಮಕ್ಕಳು ಬೇಗ ಏಳ್ತಾರೆ. ಮತ್ತು ನೈಟ್ ನಂದು ಕ್ಲೀನಿಂಗ್ ಕೆಲಸ ಎಲ್ಲ ಇರುತ್ತೆ, ಅದು ಕೂಡ ಬೇಗ ಆಗುತ್ತೆ. ಇಲ್ಲಿ ಸ್ವಲ್ಪ ಪಪ್ಪಾಯ ಎಲೆನ ತರಿಸಿಟ್ಕೊಂಡಿದ್ದೀನಿ. ಡೆಂಗು ಹಾವಳಿ ಜಾಸ್ತಿ ಜಾಸ್ತಿ ಆಗಿದೆ ಅಲ್ವಾ, ಸೊ ಹಂಗಾಗಿ ಒಂದು ಟೂ ಡ್ರಾಪ್ಸ್ ಮಕ್ಕಳಿಗೆ ಹಾಕಬೇಕು ಅಂತ ತರಿಸಿ ಇಟ್ಕೊಂಡಿದ್ದೀನಿ. ನೋಡಬೇಕು ಟೈಮ್ ಸಿಕ್ಕಾಗ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಕಬೇಕು ಅಂತ ತರಿಸಿ ಇಟ್ಕೊಂಡಿದ್ದೀನಿ.
ಅಲ್ವಾ, ಇದಿಷ್ಟು ಇವತ್ತಿನ ದಿನ ಆಗಿತ್ತು. ಜಾಸ್ತಿ ತೋರ್ಸೋಕೆ ಹೋಗಿಲ್ಲ ಇವತ್ತಿನ vlog, ಜಾಸ್ತಿ ಏನು vlogನ ಆ್ಯಡ್ ಮಾಡಿಲ್ಲ. ಸೊ ವಿಡಿಯೋಸ್ ಸೊ ನೋಡಿದ್ರಲ್ವ, ಇವತ್ತಿನ ದಿನ ಹೀಗಿತ್ತು. ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ಸಾಯಂಕಾಲ ಇವತ್ತು ಇಡೀ ದಿನ ಮಳೆ ಹಂಗೆ ಬಿಟ್ಟು ಬಿಟ್ಟು ಬರ್ತಾನೆ ಇದೆ. ಒಂದು ರೀತಿ ಮಲೆನಾಡು ಸೈಡ್ ಆಗೋ ರೀತಿ ಮಳೆ ಆಗ್ತಾ ಇದೆ. ಇವಾಗಂತೂ ಒಂದು ವೀಕ್ ಆಯಿತು ಮಳೆ, ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ.
ಸೊ ಇವಾಗಲೂ ಕೂಡ ಹೊರಗಡೆ ಮಳೆ ಬರ್ತಾ ಇದೆ. ಇವಾಗ ಸಾಯಂಕಾಲ ಆಯಿತು. ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಮತ್ತು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಡುಗೆಗೆ ಸ್ವಲ್ಪ ಸ್ವಲ್ಪನೇ ಇವಾಗಲಿಂದನೇ ತಯಾರಿ ಮಾಡ್ತಾ ಮಾಡ್ತಾ ಮತ್ತು ಅಮ್ಮಗೂ ಕೂಡ ಸ್ವಲ್ಪ ಮತ್ತೆ ಮತ್ತೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕಲ್ವ. ಸೊ ಹಂಗಾಗಿ ಅಡುಗೆ ಮಾಡ್ತಾ ಮಾಡ್ತಾನೆ ನಾನು ಹೋಮ್ವರ್ಕ್ನು ಕೂಡ ಮಾಡಿಸ್ತೀನಿ ಆರಾಧ್ಯಗೆ. ಸೊ ಇದು ಇವತ್ತಿನ vlog ಆಗಿತ್ತು. ಇವತ್ತಿನ vlog ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಹೇಳ್ತೀನಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.